ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ಉಡುಪಿಯ ಗಾಂಧಿ ಆಸ್ಪತ್ರೆಯಲ್ಲಿದ್ದೇನೆ. ವೈಯಕ್ತಿಕವಾಗಿ ನಾನು ಮತ್ತು ನನ್ನವರ ಆರೋಗ್ಯ ಸಮಸ್ಯೆ ಬಂದಾಗ ಬರೋದು ಗಾಂಧಿ ಆಸ್ಪತ್ರೆಗೇನೆ. ಸೊ ಇಲ್ಲಿನ ಆ, ನುರಿತ ವೈದ್ಯರ ಜೊತೆಗೆ ಒಂದು ಆತ್ಮೀಯವಾದಂತಹ ಒಂದು ಇಲ್ಲಿ ಒಂದು ಟ್ರೀಟ್ಮೆಂಟ್ ಸಿಗುವಂತದ್ದು ಜೊತೆಗೆ ಇದೊಂದು ನಮ್ಗೆ ಆಸ್ಪತ್ರೆ ಅಂತ ಅನ್ಸೋದೇ ಇಲ್ಲ. ಇಲ್ಲಿ ಕಲೆಗೆ ಕೊಟ್ಟಂತಹ ಒಂದು ಆ ಬೆಲೆ ಇರ್ಬೋದು, ಅಥವಾ ಪ್ರತಿ ನಾಲ್ಕು ಅಥವಾ ಐದು ಫ್ಲೋರಿನ ಈ ಒಂದು ಆಸ್ಪತ್ರೆಯಲ್ಲಿ ಎಲ್ಲಿ ನೋಡಿದ್ರು ಕೂಡ ಒಂದೊಂದು ಉತ್ತಮವಾದ ಸಂದೇಶ ನಮ್ಗೆ ಸಿಗುವಂಥದ್ದು. ಸೊ ಇದೀಗ ಈ ಆಸ್ಪತ್ರೆ ಮೂವತ್ತನೇ ವರ್ಷಕ್ಕೆ ಕಾಲಿಟ್ಟಿರೋದು. ಬನ್ನಿ, ನಮ್ಮ ಇಲ್ಲಿಯ ವೈದ್ಯರಾದಂತಹ ನಮ್ಮ ವ್ಯಾಸರಾಜ್ ತಂತ್ರೆಯವರ ಜೊತೆ ಮಾತಾಡೋಣ. ನಮಸ್ಕಾರ ಸರ್.
ನಮಸ್ಕಾರ. ನಾನು ಮೂವತ್ತು ವರ್ಷದಿಂದ ಆಸ್ಪತ್ರೆ ಒಟ್ಟಿಗೆ ಇಲ್ಲ, ಕೇವಲ ಕ- ಕೊನೆಯ ಹತ್ತು ವರ್ಷದಲ್ಲಿ ಆಸ್ಪತ್ರೆ ಒಟ್ಟಿಗಿದ್ದೇನೆ. ಮೂವತ್ತು ವರ್ಷದ ಮೊದಲು ತೊಂಬತ್ತೈದನೇ ಇಸವಿಯಲ್ಲಿ ಆಸ್ಪತ್ರೆ ಶುರುವಾಗುವಾಗ ಈಗಿನ ಲಲಿತ್ ಆಸ್ಪತ್ರೆ ಏನಿದೆ ಆ ಜಾಗದಲ್ಲಿ, ಬಾಡಿಗೆಯ ಜಾಗದಲ್ಲಿ ಆಸ್ಪತ್ರೆ ಶುರುವಾಗಿ ಏಳು ವರ್ಷಗಳ ಕಾಲ ಬಾಡಿಗೆ ಜಾಗದಲ್ಲೇ ಇದ್ಕೊಂಡು ಎರಡು ಸಾವಿರದ ಎರಡರಲ್ಲಿ ಈ ಸ್ವಂತ ಕಟ್ಟಡಕ್ಕೆ ಬಂತು. ಕೇವಲ ಇಪ್ಪತ್ತೈದು ಬೆಡ್ಡಿನಿಂದ ಶುರುವಾದ ಆಸ್ಪತ್ರೆ ಈಗ ಸುಮಾರು ಎಪ್ಪತ್ತೈದು ಬೆಡ್ಗಳಷ್ಟು ಕೆಪಾಸಿಟಿಯನ್ನು ಹೊಂದಿದ್ದು, ಅದರಲ್ಲಿ ಆಯುರ್ವೇದ ಮತ್ತು ಎಲೋಪತಿ ಎರಡೂ ತರಹದ ಚಿಕಿತ್ಸೆಗಳನ್ನು ಕೊಡ್ತಾ ಇದೆ. ಆಸ್ಪತ್ರೆಗೆ ತುಂಬ ರೋಗಿಗಳು ಬರ್ತಾರೆ. ಬರುವಾಗ ಯಾವುದೇ ಆಸ್ಪತ್ರೆಗೆ ಯಾವುದೇ ರೋಗಿ ಆಸ್ಪತ್ರೆ ಒಳಗಡೆ ಹೋಗುವಾಗ ಅವರಿಗೆ ಒಂದು ಆಂಗ್ಸೈಟಿ ಇರ್ತದೆ. ನಮ್ಗೆ ಏನಾಗಿದೆ, ನಮಗೆ ಏನು ಕಾಯಿಲೆ, ಎಂತ, ಯಾಕೆ ಹುಷಾರಿಲ್ಲ ಎನ್ನುವ ಆಂಗ್ಸೈಟಿಯಲ್ಲೇ ಪ್ರತಿಯೊಬ್ಬರು, ನಾನು ರೋಗಿಯಾಗಿ ಹೋದಾಗ ಸಹ ಇನ್ನೊಬ್ಬರು ರೋಗಿಯಾಗಿ ಬರೋದು, ಒಳಗೆ ಬರೋದು ಅವರು ಆಂಗ್ಸೈಟಿಯಲ್ಲಿ. ಒಳಗಡೆ ಆಸ್ಪತ್ರೆಗೆ ಬಂದಾಗ ನಾವು ನೀಡುವ ಸಾಂತ್ವನವೇ ಮೊದಲ ಚಿಕಿತ್ಸೆ. ಸೊ ಹಾಗಾಗಿ ನಮ್ಮ ರಿಸೆಪ್ಷನ್ ಇಂದ ಹಿಡಿದು ಕೊನೆಯ ತನಕ ಎಲ್ಲ ಸಿಬ್ಬಂದಿಗಳಲ್ಲಿ ನಾವು ಮಾಡುವ ವಿನಂತಿಯೂ ಅಷ್ಟೇ, ರೋಗಿಗಳೊತ್ತಿಗೆ ನಿಧಾನವಾಗಿ ಸಾಂತ್ವನದಿಂದ ಮಾತನಾಡಿ ಅಂತ, ನಗುಮುಖದಿಂದ ಮಾತನಾಡಿ. ಅದೇ ಮೊದಲ ಚಿಕಿತ್ಸೆ. ಒಮ್ಮೆ ಅವರ ಆಂಗ್ಸೈ ಆಂಗ್ಸೈಟಿ ಲೆವೆಲ್ ಕಮ್ಮಿ ಆಗಿ ಬಿಟ್ರೆ ಪೇಷಂಟ್ ಇದು ಅರ್ಧಕ್ಕರ್ಧ ಕಾಯಿಲೆ ಗುಣ ಆದಾಗೆ ಆಗ್ತದೆ. ಸೊ ಹಾಗೆಯೇ ರೋಗಿಗಳು ರೋ ವೈದ್ಯರಿಗೆ ಕೆಲವೊಮ್ಮೆ ಕಾಯ್ತಾ ಇರ್ತಾರೆ. ಕಾಯ್ತಾ ಇರುವಾಗ ಸುಮ್ಮನೆ ಕಾರಿಡಾರ್ ನಿಂತ್ಕೊಂಡು ಇನ್ನೂ ಸ್ಟ್ರೆಸ್ ಲೆವೆಲ್ ಅನ್ನ ಜಾಸ್ತಿ ಮಾಡ್ಕೊಳ್ತಾ ಇರ್ತಾರೆ. ಆ ಸಮಯದಲ್ಲಿ ಅವರ ಸ್ಟ್ರೆಸ್ ಲೆವೆಲ್ ಎಲ್ಲ ಕಮ್ಮಿ ಆಗ್ಲಿಕ್ಕೆ ಸುಮ್ಮನೆ ನೋಡ್ತಾ ಇರುವಾಗ ಕಾರಿಡಾರ್ ಅಲ್ಲಿ ಒಂದು ನಾಲ್ಕು ಫ್ರೇಮ್ಗಳು, ಅದರಲ್ಲಿ ಒಳ್ಳೆಯ ಸಂದೇಶಗಳಿದ್ರೆ, ಅವರ ಒಂದು ಮನಸ್ಸಿಗೆ ಒಂದು ಸಂತೋಷವನ್ನ ಉಂಟು ಮಾಡುವಂತಹ ಮೆಸೇಜ್ಗಳಿದ್ರೆ ಆ ಸಮಯದ ಆಂಗ್ಸೈಟಿ ಅಥವಾ ಸ್ಟ್ರೆಸ್ ಲೆವೆಲ್ ಅನ್ನ ಕಮ್ಮಿ ಮಾಡಲಿಕ್ಕೆ ಅದು ಹೆಲ್ಪ್ ಆಗ್ಬೋದು ಎನ್ನುವ ಉದ್ದೇಶದಿಂದ ನಾವು ಆ, ಸಿಕ್ಕಿದ ಆನ್ಲೈನ್ನಲ್ಲಿರ್ಬೋದು ಅಥವಾ ನಮಗೆ ಸಮಾಜದಲ್ಲಿ ಕೆಲವು ಕಡೆ ಸಿಕ್ಕಿದ ಸಂದೇಶಗಳನ್ನು ಫ್ರೇಮ್ಗಳಾಗಿ ಮಾರ್ಪಡಿಸಿ ಅದನ್ನು ಅಲ್ಲಲ್ಲಿ ಹಾಕಿದ್ದೇವೆ. ಸೊ ರೋಗಿಗಳ ಸಂತೋಷಕ್ಕೂ ಆಗ್ತದೆ, ಅದರಲ್ಲಿರುವ ಕಲೆಯೂ ಒಂದು ಮುದವನ್ನು ನೀಡ್ತದೆ, ಅದರಲ್ಲಿರುವ ಸಂದೇಶವೂ ಕೂಡ ಒಂದು ಪಾಸಿಟಿವ್ ವೈಬ್ಸ್ ಅನ್ನ ಕೊಡ್ಬೋದು ಎನ್ನುವ ಉದ್ದೇಶದಿಂದ ಈ ಫ್ರೇಮ್ಗಳನ್ನು ಹಾಕಿದ್ದೇವೆ. ಆಸ್ಪತ್ರೆ ಪ್ರತಿ ಐದನೇ ತಾರೀಕಿನಂದು, ಮೇ ಐದನೇ ತಾರೀಕಿನಂದು ಪ್ರಾರಂಭ ಆದ್ದು ತೊಂಬತ್ತೈದನೇ ಇಸ್ವಿಯಲ್ಲಿ. ಸೊ ಆ ಸಂಸ್ಥಾಪನಾ ದಿವಸ ಅಂದ್ರೆ ಮೇ ಐದನೇ ತಾರೀಕಿಗೆ ಪ್ರತಿ ವರ್ಷವೂ ಬ್ಲಡ್ ಡೊನೇಷನ್ ಕ್ಯಾಂಪನ್ನು ಮೊದಲು ಮಾಡ್ತಾ ಇತ್ತು. ಸುಮಾರು ವರ್ಷಗಳಿಂದ ಪ್ರತಿ ವರ್ಷವೂ ಬ್ಲಡ್ ಡೊನೇಷನ್ ಕ್ಯಾಂಪನ್ನು ಮಾಡ್ತದೆ, ರಕ್ತದಾನ ಶಿಬಿರವನ್ನ. ಈ ಈ ಬಾರಿ ರಕ್ತದಾನ ಶಿಬಿರವನ್ನ ಒಂದು ದಿವಸ ಮುಂಚಿತವಾಗಿ ನಾಲ್ಕನೇ ತಾರೀಕಿಗೆ ಮಾಡ್ತಾ ಇದ್ದೇವೆ. ಆ ದಿವಸ ಭಾನುವಾರ.
ಸೊ ನಾಲ್ಕನೇ ತಾರೀಕಿನ ಬೆಳಿಗ್ಗೆ ಮುಂಜಾನೆ ನಮ್ಮ ಆಸ್ಪತ್ರೆಯ ಐದನೇ ಮಹಡಿಯಲ್ಲಿ ಪಂಚಲಹರಿ ಸಭಾಂಗಣದಲ್ಲಿ ಆ, ರಕ್ತದಾನ ಶಿಬಿರ ಇದೆ. ಅದಕ್ಕೆ ರಕ್ತದಾನಿಗಳು ಎಲ್ಲರೂ ಬರಬೇಕು, ರಕ್ತದಾನವನ್ನು ಮಾಡಬೇಕು. ಇದು ಮೊದಲ ಕರೆಯೋಲೆ. ನಾಲ್ಕನೇ ಆ, ದಿವಸದ ಸಂಜೆ ಐದು ಗಂಟೆಗೆ ಆಸ್ಪತ್ರೆಯ ಸ- ಆಸ್ಪತ್ರೆಗೆ ಸಂಬಂಧಪಟ್ಟಂತಹ ಪಂಚಮಿ ಟ್ರಸ್ಟ್ ಅಂತಿದೆ. ಆ ಪಂಚಮಿ ಟ್ರಸ್ಟಿಗೆ ಇಪ್ಪತ್ತೈದು ವರ್ಷಗಳಾಯಿತು. ಸಮಾಜಮುಖಿ ಸೇವೆಯನ್ನ ಮಾಡುತ್ತಿರುವ ಈ ಪಂಚಮಿ ಟ್ರಸ್ಟ್ ರಜತ ಮಹೋತ್ಸವ ಸಂಭ್ರಮವನ್ನ ನಾಲ್ಕನೇ ತಾರೀಕು ಸಂಜೆಗೆ ಆಚರಿಸ್ತದೆ. ಅದನ್ನ ಆತ್ರಾಡಿಯಿಂದ ಒಂದು ಒಂದು ಕಾಲು ಕಿಲೋಮೀಟರ್ ಮುಂದೆ ಇರುವಂತಹ, ಓಂತಿ ಬೆಟ್ಟನಿಗಿಂತ ಸ್ವಲ್ಪ ಹಿಂದೆ ಇರುವಂತಹ ಒಂದು ರಾಷ್ಟ್ರೀಯ ಹೆದ್ದಾರಿಯ ಪಕ್ಕದಲ್ಲೇ ಇರುವಂತಹ ಒಂದು ಖಾಲಿ ಜಾಗದಲ್ಲಿ ಚಪ್ಪರಗಳನ್ನ ಹಾಕಿ ಮಾಡ್ತಾ ಇದ್ದೇವೆ. ಅಲ್ಲಿಗೆ ಸರ್ವರಿಗೂ ಆದರದ ಸ್ವಾಗತ ಇದೆ. ಆ ದಿನ ಸಭಾ ಕಾರ್ಯಕ್ರಮದ ನಂತರ ಬಾಲ ಪ್ರತಿಭೆಗಳಿಂದ ಆ, ಸಾಂಸ್ಕೃತಿಕ ಕಾರ್ಯಕ್ರಮಗಳಿದೆ. ಶ್ರೇಷ್ಠ ವಯಲಿನ್ ವಾದಕಿ, ಆ, ಇತ್ತೀಚಿನ ಒಂದು ಪ್ರೊಡಿಜಿ ಅಂತ ಹೇಳ್ಬೋದು, ಆ, ಗಂಗಾ ಶಶಿಧರನ್ ಎನ್ನುವ ಬಾಲ ಪ್ರತಿಭೆ, ಅವಳಿಂದ ಆ, ವಯಲಿನ್ ವಾದನ ಕೂಡ ಇದೆ. ಆ, ಮತ್ತೆ ಆ, ರಾಘವೇಂದ್ರ ರಾವ್ ಮತ್ತು ಅವರ ಶಿಷ್ಯರಾದ ಶಿಷ್ಯರುಗಳಿಂದ, ಮಕ್ಕಳಿಂದ ಆ, ಕೊಳಲು ವಾದನ ಇದೆ. ಇದು ನಾಲ್ಕನೇ ತಾರೀಕಿನ ಆ, ಸಾಂಸ್ಕೃತಿಕ ಕಾರ್ಯಕ್ರಮ. ಐದನೇ ತಾರೀಕಿನಂದು ಆಸ್ಪತ್ರೆ ಮೂವತ್ತು ವರ್ಷಗಳನ್ನು ಪೂರೈಸ್ತದೆ. ಆ ದಿವಸ ಮೂವತ್ತು ವರ್ಷಗಳನ್ನು ಪೂರೈಸಿದ ಸಂದರ್ಭದಲ್ಲಿ ಒಂದು modular operation theatre, laminar flow ಇರುವಂತಹ ಸ್ಟೈನ್ಲೆಸ್ ಸ್ಟೀಲ್ನ ಮಾಡ್ಯುಲಾರ್ ಆಪರೇಷನ್ ಥಿಯೇಟರ್ನ Doctor M Vijay Kumar, Vice Chancellor, Yenepoya University ಇವರು ಉದ್ಘಾಟನೆ ಮಾಡಲಿಕ್ಕಿದ್ದಾರೆ. ಉದ್ಘಾಟನೆ ಆಸ್ಪತ್ರೆಯಲ್ಲಿ ಆದ ನಂತರ ಸಭಾ ಕಾರ್ಯಕ್ರಮ ಪುನಃ ಆತ್ರಾಡಿಯ ಅದೇ ಜಾಗದಲ್ಲಿ ನಡೀಲಿಕ್ಕಿದೆ. ಅಲ್ಲಿಗೆ ಐದು ಐವತ್ತೈದಕ್ಕೆ ಕಾರ್ಯಕ್ರಮ ಶುರುವಾಗಿ ಸುಮಾರು ಏಳು ಗಂಟೆ ತನಕ ಸಭಾ ಕಾರ್ಯಕ್ರಮ ಇದ್ದು, ಏಳು ಗಂಟೆಯಿಂದ ಮಿರಾಕಲ್ ಆನ್ ವೀಲ್ಸ್ ಎನ್ನುವಂತಹ ವಿಶೇಷ ಕಾರ್ಯಕ್ರಮ ಇದೆ. ಎಲ್ಲರೂ ಹ್ಯಾಂಡಿಕ್ಯಾಪ್ ಇರುವಂಥವರು, ಅವರು ವೀಲ್ ಚೇರ್ ಮೇಲೆ ಓಡಾಡುವವರು, ಅವರಿಂದ ವಿಶೇಷವಾದ ನೃತ್ಯ ರೂಪಕ ಇದೆ. ಬಾ- ಆ, ಸೈಯದ್ ಎಸ್ ಪಾಷಾ ಎನ್ನುವವರ ನಿರ್ದೇಶನದ ಈ ನೃತ್ಯ ರೂಪಕಕ್ಕೂ ತಮಗೆಲ್ಲರಿಗೂ ಆಹ್ವಾನವನ್ನು ನೀಡುತ್ತಾ, ನಮ್ಮ ಮುಂದಿನ ಆಸ್ಪತ್ರೆಯ ಏಳಿಗೆಗೆ ನಿಮ್ಮೆಲ್ಲರ ಶುಭ ನುಡಿ ಇರಲಿ ಅಂತ ಹೇಳ್ತಾ ಆ, ನಿಮಗೆಲ್ಲರಿಗೂ ಮತ್ತೊಮ್ಮೆ ಆಹ್ವಾನವನ್ನು ನೀಡುತ್ತಿದ್ದೇನೆ.